ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದ್ದ ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಧಾನಿ ಮೋದಿ ಮೈಸೂರಿನಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಿದರು. ಹದಿನೈದು ಗಂಟೆಗಳ ಕಾಲ ಮೈಸೂರಿನಲ್ಲಿದ್ದ ಅವರು ಸಾರ್ವಜನಿಕ ಯೋಗ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯೋಗ ಮಾಡಿ ಭಾಷಣಗೈದು ಹೋಗಿದ್ರು. ಅಂದು ಅವರ ಆ ಹದಿನೈದು ಗಂಟೆಗಳ ಪ್ರವಾಸ ಮತ್ತು ಗರಿಷ್ಠ ಎರಡು ಗಂಟೆಗಳ ಕಾರ್ಯಕ್ರಮಕ್ಕಾಗಿ ಬರೋಬ್ಬರಿ ಇಪ್ಪತ್ತೊಂದು ಪಾಯಿಂಟ್ ಆರು ಕೋಟಿ ರೂಪಾಯಿ ವೆಚ್ಚವಾಗಿತ್ತು. ಅಂದರೆ ಹದಿನೈದು ಗಂಟೆಗಳ ಪ್ರವಾಸದಲ್ಲಿ ಗಂಟೆಗೆ ಸರಾಸರಿ ಒಂದು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ವೆಚ್ಚವಾಗಿತ್ತು. ಇಪ್ಪತ್ತೊಂದು ಕೋಟಿ ರೂಪಾಯಿ ವ್ಯಯಿಸಿ ಯೋಗ ಮಾಡಿದ ದುಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಎಂದರೆ ತಪ್ಪಾಗಲಾರದು. ಆದಾಗ್ಯೂ ಆ ಯೋಗ ದಿನದ ಆಚರಣೆಯಿಂದ ರಾಜ್ಯಕ್ಕಾಗಲಿ ಮೈಸೂರಿಗಾಗಲಿ ಯಾವುದೇ ಪ್ರಯೋಜನವಾಗಿದ್ದು ಈವರೆಗೂ ಕಾಣಿಸುತ್ತಿಲ್ಲ. ಅಂದು ಜೂನ್ ಎರಡು ಸಾವಿರದ ಇಪ್ಪತ್ತ ಎರಡರ ಜೂನ್ ಇಪ್ಪತ್ತೊಂದರಂದು ಮೈಸೂರಿನಲ್ಲಿ ಯೋಗ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಮೋದಿ, ನಲವತ್ತೈದು ನಿಮಿಷ ಯೋಗ ಮಾಡಿ ರಾಮ ಮನೆತನದ ಪ್ರಮೋದಾದೇವಿ ಅವರ ಮನೆಯಲ್ಲಿ ರಾಜಾತಿಥ್ಯ ಪಡೆದು ಬೆಳ್ಳಿ ತಟ್ಟೆಯಲ್ಲಿ ಉಪಹಾರ ತಿಂದು ದೆಹಲಿಗೆ ತೆರಳಿದರು. ದೇಶ ಸ್ವಾತಂತ್ರ್ಯಗೊಂಡು ಎಪ್ಪತ್ತೈದು ವರ್ಷಗಳ ಪೂರೈಸಿದ ಅಮೃತ ಮಹೋತ್ಸವ ಆ ವರ್ಷ ಮೋದಿ ಯೋಗ ದಿನವನ್ನ ಮೈಸೂರಿನಲ್ಲಿ ಆಚರಿಸಿದ್ದು ಹಲವಾರು ನಿರೀಕ್ಷೆಗಳನ್ನು ಹುಟ್ಟುಹಾಕಿತ್ತು. ಮೈಸೂರಿನಲ್ಲಿ ಯೋಗ ವಿಶ್ವವಿದ್ಯಾಲಯ ತೆರೆಯಲಾಗುತ್ತದೆ ಎಂಬ ಚರ್ಚೆ ಆಗಾಗ ನಡೆದಿತ್ತು. ಆದರೆ ಅದರ ಯಾವುದೇ ಕುರುಹು ಈವರೆಗೂ ದೊರೆತಿಲ್ಲ. ಮೋದಿ ಅವರು ಬಂದರು, ನಾಲ್ಕಾರು ಯೋಗಾಸನಗಳನ್ನ ಮಾಡಿದ್ರು, ಅಬ್ಬರದ ಭಾಷಣ ಮಾಡಿ ಪ್ರಚಾರ ಪಡೆದರು, ರಾಜಾತಿಥ್ಯ ಪಡೆದು ಮರಳಿದರು. ಇದಕ್ಕಾಗಿ ಖರ್ಚಾಗಿದ್ದು ಬರೋಬ್ಬರಿ ಇಪ್ಪತ್ತೊಂದು ಪಾಯಿಂಟ್ ಆರು ಕೋಟಿ ರೂಪಾಯಿಗಳು. ಆದರೆ ಮೈಸೂರಿಗೆ ದೊರೆತದ್ದು ಶೂನ್ಯ ಪ್ರತಿಫಲ.